ನಮಸ್ತೆ ಸ್ನೇಹಿತರೆ, Shakthi Channelಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸ್ತಿರೋ ರೆಸಿಪಿ ಬಿಳಿ ಹೋಳಿಗೆ ಮತ್ತು ಕ್ಯಾಪ್ಸಿಕಮ್ ಮತ್ತು ಸ್ವೀಟ್ ಕಾರ್ನ್ ಕರಿನ ಮಾಡೋದು ತೋರಿಸ್ತೀನಿ. ಬೇಳೆ ಹೋಳಿಗೆ ಅಂದರೆ ಸ್ವೀಟ್ ಇರುತ್ತೆ, ಬಿಳಿ ಹೋಳಿಗೆ ಅಂತಂದರೆ ಸಪ್ಪೆ ಇರುತ್ತೆ. ಬಿಳಿ ಹೋಳಿಗೆ ಜೊತೆಗೆ ಮಾವಿನ ಸ್ವೀಕರಣೆ ಮಾಡ್ಕೋಬೋದು. ವೆಜ್ ಕರಿ ಅಥವಾ ನಾನ್ ವೆಜ್ ಕರಿ ಇದೆಲ್ಲ ಬಿಳಿ ಹೋಳಿಗೆಗೆ ಒಳ್ಳೆ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದು ಸಾರಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಮ ಮನೇಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದ್ರಿಂದ ನಾನು ಹಾಕೋ ವಿಡಿಯೋನ ಮಿಸ್ ಮಾಡ್ದೇ ನೋಡ್ಬೋದು ಮತ್ತು ಬೇರೆಯವರು ಕೂಡ ಶೇರ್ ಮಾಡಿರಿ. ಇವಾಗ ನಾನು ಬೇಳೆ ಹೋಳಿಗೆ ಮತ್ತು capsicum curry, sweet corn curry ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಇವಾಗ ನೋಡಿ, ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ನಾನು 2 ಕಪ್ಪು ಚಿರೋಟಿ ರವೆನ ಹಾಕ್ತೀನಿ. ಇದರಲ್ಲಿ 2 ಕಪ್ಪು ಚಿರೋಟಿ ರವೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ಮತ್ತು ಎಣ್ಣೆ ಹಾಕ್ತೀನಿ. ಉಪ್ಪು ಎಣ್ಣೆ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ರಿ. ಸಾಫ್ಟಾಗಿರಬೇಕು. ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಸ್ರಿ. ಒಂದೇ ಸರಿ ನೀರು ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಡ್ರಿ. ನೋಡಿ, ಈ ಹದ ಇರಬೇಕು ಕಲಸಿರೋದು. ನಾವು ಬೇಳೆ ಹೋಳಿಗೆಗೆ ಕಣಕ ಮಾಡ್ಕೊತೀವಲ್ಲ ಅದೇ ಥರ, ಸೇಮ್ ಅದೇ ಥರ. ಇವಾಗ ಒಣಗ್ದಂಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೇಲೆ ಎಣ್ಣೆ ಸವರ್ಬಿಟ್ಟು ಮುಚ್ಚಿಡ್ರಿ. ನೋಡ್ತಾ ಇದ್ದೀರಲ್ವ, ಇಷ್ಟು ಸಾಫ್ಟಾಗಿರಬೇಕು. ಬೇಳೆ ಹೋಳಿಗೆಗೆ ನಾವು ಕಣಕ ಕಲಿಸ್ತೀವಲ್ಲ ಅದೇ ಥರ ಇದಕ್ಕೂ. ಇವಾಗ ಮುಚ್ಚಿಬಿಟ್ಟು 1 ಗಂಟೆ ನೆನೆಯೋದಕ್ಕೆ ಬಿಡ್ರಿ. ಇವಾಗ ಕರಿ ಮಾಡೋದಕ್ಕೆ ನಾನು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, 3 ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ ಮತ್ತು ಸ್ವೀಟ್ ಕಾರ್ನು ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಇವಾಗ ಕ್ಯಾಪ್ಸಿಕಮ್ಮು ಮತ್ತು ಸ್ವೀಟ್ ಕಾರ್ನು, ಇದನ್ನು ನಿಮಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಇದ್ರ ಜೊತೆಗೆ ರುಬ್ಬೋದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ಇವಾಗ ಮಸಾಲೆನ ಹುರ್ಕೊಳ್ಳೋಣ. 1 ಸ್ಪೂನು ಕಡಲೆಕಾಯಿ ಬೀಜ ಹಾಕಿದ್ದೀನಿ, ಒಂದು 10 ಇದು ಮೆಂತ್ಯ ಕಾಳು, 1 ಸ್ಪೂನು ಧನಿಯಾ, ಒಂದು 4 ಗುಂಟೂರು, 2 ಬ್ಯಾಡಗಿ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಎಳ್ಳು. ಕಡಿಮೆ ಪದಾರ್ಥ, ತುಂಬಾ ಚೆನ್ನಾಗಿರುತ್ತೆ, ಹೆಚ್ಚೆಚ್ಚು ಹಾಕಬೇಡ್ರಿ. ಈಗ ಇಷ್ಟನ್ನು ಕೂಡ ಸಣ್ಣ ಉರಿನಲ್ಲಿ ಹುರಿರಿ. ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಇವಾಗ ನೋಡಿದ್ರಲ್ಲ, ಹುರಿದಾಯ್ತು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು.
ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನಯಸ್ಸಾಗಿ ಪೌಡ್ರು ಮಾಡಬೇಕು. ಇದ್ರ ಜೊತೆ ಸ್ವಲ್ಪ ಗೋಡಂಬಿ ಹಾಕ್ತೀನಿ. ಗೋಡಂಬಿ ಹಾಕ್ಬಿಟ್ಟು ನಯಸ್ಸಾಗಿ ಪೌಡ್ರು ಮಾಡಬೇಕು. ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ನಯಸ್ಸಾಗಿ ಪೌಡ್ರು ಮಾಡಬೇಕು. ಇವಾಗ ಅದೇ ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ತರ್ತರಿಯಾಗಿ ಗ್ರೈಂಡ್ ಮಾಡಬೇಕು. ಇವಾಗ ನೋಡ್ತಾ ಇದ್ದೀರಲ್ವ, ಈ ಥರ ತರ್ತರಿಯಾಗಿ ಗ್ರೈಂಡ್ ಮಾಡಬೇಕು. ಪುಡಿನ ನಯಸ್ಸಾಗಿ ಮಾಡಬೇಕು, ಈರುಳ್ಳಿನ ತರ್ತರಿಯಾಗಿ ಗ್ರೈಂಡ್ ಮಾಡಬೇಕು. ಇವಾಗ ಒಂದು ಬಾಣಲಿಗೆ ಇಟ್ಟು ಒಂದು 4 ಸ್ಪೂನ್ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿದ ಮೇಲೆ ನಾವು ಈರುಳ್ಳಿನ ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತೀನಿ. ಇವಾಗ ಈರುಳ್ಳಿನ ಹಾಕಿದ ಮೇಲೆ ಮೀಡಿಯಮ್ ಉರಿನಲ್ಲಿ ಈರುಳ್ಳಿ ಮೆತ್ತಗಾಗಬೇಕು. ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಫ್ರೈ ಮಾಡಿರಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿಣದ ಪುಡಿನ ಹಾಕ್ತೀನಿ. ಅರಿಶಿಣದ ಪುಡಿ ಹಾಕಿದ ಮೇಲೆ ಈರುಳ್ಳಿ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡಿರಿ. ಮೀಡಿಯಮ್ ಉರಿ ಇಟ್ಕೊಂಡು ಫ್ರೈ ಮಾಡಿರಿ. ಇವಾಗ ಇದಕ್ಕೆ ನಾನು ಒಂದು ಟೊಮೆಟೊನ ಹಾಕ್ತೀನಿ. ನೀವು ಬೇಕಾದರೆ ಟೊಮೆಟೊ ಪ್ಯೂರು ಕೂಡ ಹಾಕ್ಕೋಬೋದು. ನಾನು ಸಣ್ಣದಾಗಿ ಹೆಚ್ಚಿಬಿಟ್ಟು ಟೊಮೆಟೊನ ಹಾಕ್ತೀನಿ. ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಮೆತ್ತಗಾಗಬೇಕು. ಮೆತ್ತಗಾಗೋವರೆಗೂ ಕೂಡ ಮೀಡಿಯಮ್ ಉರಿನಲ್ಲಿ ಫ್ರೈ ಮಾಡಬೇಕು. ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ರಿ. ನೋಡಿರಿ, ಇವಾಗ ಚೆನ್ನಾಗಿ ಬೆಂದು ಈರುಳ್ಳಿ ಟೊಮೆಟೊ ಮೆತ್ತಗಾಗಿದೆ. ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್ನ ಹಾಕ್ತೀನಿ. ಕ್ಯಾಪ್ಸಿಕಮ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ದೊಡ್ಡುರಿ ಇಟ್ಕೊಂಡು ಕ್ಯಾಪ್ಸಿಕಮ್ನ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಈರುಳ್ಳಿ ಟೊಮೆಟೊ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮುಚ್ಚಳ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಮೀಡಿಯಮ್ ಉರಿನಲ್ಲಿ ಬೇಯಿಸ್ರಿ. ಕ್ಯಾಪ್ಸಿಕಮ್ಮು ಮೆತ್ತಗಾಗಬೇಕು, ಒಗ್ಗರಣೆಲೇ ಮೆತ್ತಗಾಗಬೇಕು. ಮೀಡಿಯಮ್ ಉರಿನಲ್ಲಿ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಬೇಕು. ಇವಾಗ ಮತ್ತೆ ಮುಚ್ಚಳ ಮುಚ್ಚಿಬಿಟ್ಟು ಇನ್ನೊಂದು 2-3 ನಿಮಿಷ ಬೇಯಿಸ್ರಿ. ನೀರು ಹಾಕ್ದೇ ಒಗ್ಗರಣೆಲೇ ಕ್ಯಾಪ್ಸಿಕಮ್ಮು ಮೆತ್ತಗಾಗಬೇಕು. ಆವಾಗವಾಗ ಮುಚ್ಚಳ ತೆಗೆದ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ತಾಯಿರ್ರಿ. ಇವಾಗ ಸ್ವೀಟ್ ಕಾರ್ನ್ ಹಾಕಬೇಕು. ಸ್ವೀಟ್ ಕಾರ್ನ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಈಗ ಮುಚ್ಚಿಬಿಟ್ಟು ಒಂದು 3 ನಿಮಿಷ ಬೇಯಿಸಿರಿ ಮೀಡಿಯಮ್ ಉರಿನಲ್ಲಿ. ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಅರ್ಧ ಬೆಂದಿದೆ ಕ್ಯಾಪ್ಸಿಕಮ್ಮು ಮತ್ತು ಸ್ವೀಟ್ ಕಾರ್ನು ಒಂದು ಅರ್ಧ ಬೆಂದಿದೆ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಇನ್ನೊಂದು 3-4 ನಿಮಿಷ ಬೇಯಿಸಬೇಕು.
ಇವಾಗ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮಿಕ್ಸಿ ಜಾರ್ನಲ್ಲಿ, ಅದನ್ನು ಹಾಕಬೇಕು, ಪುಡಿನ ಹಾಕಬೇಕು. ರೆಡಿ ಮಾಡಿ ಇಟ್ಕೊಂಡಿರೋ ಪುಡಿನ ಹಾಕಿಬಿಟ್ಟು, ಪುಡಿ ಹಾಕುವಾಗ ಉರಿ ಸಣ್ಣ ಮಾಡಿಕೊಂಡು ಪುಡಿನ ಹಾಕಿರಿ, ಮಸಾಲೆ ಪುಡಿಗಳನ್ನ ಹಾಕಿರಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಪುಡಿಗಳನ್ನ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಸಣ್ಣ ಊರಿನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೀರು ಹಾಕ್ರಿ. ಇವಾಗ ನಾವು ರುಬ್ಬಿಟ್ಕೊಂಡಿದ್ದು ಪುಡಿ ಮಾಡಿ ಇಟ್ಕೊಂಡಿದ್ದು ಜಾರನ್ನು ತೊಳೆದುಬಿಟ್ಟು ನೀರನ್ನ ಹಾಕ್ರಿ. ಇವಾಗ ಚೆನ್ನಾಗಿ ಬೇಯಬೇಕು. ಕ್ಯಾಪ್ಸಿಕಮ್ಮು ಮತ್ತು ಸ್ವೀಟ್ ಕಾರ್ನು ಚೆನ್ನಾಗಿ ಬೇಯಬೇಕು. ಇವಾಗ ಮುಚ್ಚಿಬಿಟ್ಟು ಒಂದು 2 ನಿಮಿಷ ಬೇಯಿಸ್ರಿ. ನೀರು ಹಾಕಿದ ಮೇಲೆ ಒಂದು 2 ನಿಮಿಷ ಮುಚ್ಚಿಬಿಟ್ಟು ಬೇಯಿಸ್ರಿ. ಇವಾಗ ನೋಡ್ತಾ ಇದ್ದೀರಲ್ವ, ಸ್ವೀಟ್ ಕಾರ್ನು ಚೆನ್ನಾಗಿ ಬೆಂದಿದೆ ಮತ್ತು ಕ್ಯಾಪ್ಸಿಕಮ್ಮು ಕೂಡ ಚೆನ್ನಾಗಿ ಬಂದಿದೆ. ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕಿದರೆ ನೋಡಿರಿ ರೆಡಿಯಾಗೋಯಿತು. ತುಂಬಾ ಸುಲಭ ಮಾಡೋದು, ಕಡಿಮೆ ಪದಾರ್ಥ, ಮಸಾಲೆನ ಹೆಚ್ಚು ಹಾಕೋದೇ ಇಲ್ಲ, ಚಕ್ಕೆ ಲವಂಗ ಅನ್ನೋದಂತೂ ಹಾಕೋದೇ ಇಲ್ಲ ನೋಡಿರಿ, ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಈಗ ರೆಡಿ ಆಯಿತು. ಕ್ಯಾಪ್ಸಿಕಮ್ ಸ್ವೀಟ್ ಕಾರ್ನ್ ಕರಿ ರೆಡಿ ಆಯಿತು. ಇದು ಬಿಳಿ ಹೋಳಿಗೆಗೆ, ರೋಟಿಗೆ, ಚಪಾತಿಗೆ, ಪೂರಿಗೆ, ಪರೋಟಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮಾಡೋದು ಕೂಡ ಸುಲಭ, ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಖಂಡಿತ ನೀವು ಮನೇಲಿ ನೀವು ಒಂದ್ಸರಿ ಟ್ರೈ ಮಾಡಿರಿ ಇದನ್ನು, ತುಂಬಾ ರುಚಿಯಾಗಿರುತ್ತೆ. ಕಡಿಮೆ ಪದಾರ್ಥ, ರುಚಿ ಮಾತ್ರ ಅದ್ಭುತ. ಇವಾಗ ನಾವು ಕರಿ ರೆಡಿ ಆಯಿತು. ಇವಾಗ ಬಿಳಿ ಹೋಳಿಗೆ ಮಾಡ್ಕೊಳ್ಳೋಣ. ಬಿಳಿ ಹೋಳಿಗೆಗೆ ನಾನು ಇದರಲ್ಲಿ ಒಂದು ಚೆಂಬು ನೀರನ್ನ ಹಾಕಿದ್ದೀನಿ. ನೀರು ಹಾಕಿದ ಮೇಲೆ ಒಂದು ಒಲೆ ಮೇಲೆ ಇಟ್ಟು ನೀರು ಉಪ್ಪು ಹಾಕ್ತೀನಿ ಸ್ವಲ್ಪ, ಎಣ್ಣೆ ಒಂದು ಚಮಚ ಹಾಕ್ತೀನಿ. ಉಪ್ಪು ಎಣ್ಣೆ ಹಾಕಿದ ಮೇಲೆ 1-2 ಚಮಚ ಅಕ್ಕಿ ಹಿಟ್ಟನ್ನ ಹಾಕ್ತೀನಿ. ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಗಂಟಿಲ್ದಂಗೆ. ಅಕ್ಕಿ ಹಿಟ್ಟು ಹಾಕೋದು ಏನಕ್ಕೆ ಅಂತಂದರೆ ಹಿಟ್ಟು ಗಂಟಾಗಲ್ಲ, ನಾವು ಲಟ್ಸೋಕ್ಕೆ ನೀಟಾಗಿರುತ್ತೆ, ಗಂಟಾಗಲ್ಲ ಹಿಟ್ಟು. ಅದಕ್ಕೋಸ್ಕರ 1-2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಈ ಥರ 1 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಆವಾಗ ಹಿಟ್ಟು ಸಾಫ್ಟಾಗಿಯೂ ಇರುತ್ತೆ ಮತ್ತು ಗಂಟು ಕೂಡ ಆಗೋದಿಲ್ಲ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ, 1 ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ಅಕ್ಕಿ ಹಿಟ್ಟು ಹಾಕಬೇಕು.
ಅಕ್ಕಿ ಹಿಟ್ಟು ಹಾಕಿದ ಮೇಲೆ ಮಿಕ್ಸ್ ಮಾಡಬೇಡ್ರಿ, ಹಾಗೆ ಕುದಿಯೋದಕ್ಕೆ ಬಿಡ್ರಿ, ಹಾಗೆ ಬೇಯಲಿ. ಒಂದು 3 ನಿಮಿಷ ಮಿಕ್ಸ್ ಮಾಡ್ದೇ ಹಾಗೆ ಬೇಯಬೇಕು, ಆಮೇಲೆ ಮಿಕ್ಸ್ ಮಾಡಬೇಕು. ಒಂದು 3 ನಿಮಿಷ ಹಾಗೆ ಬೇಯಲಿ ಮೀಡಿಯಮ್ ಉರಿನಲ್ಲಿ. ಈಗ 3 ನಿಮಿಷ ಆಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂಚೂರು ಕೂಡ ಗಂಟಾಗಲ್ಲ, ತುಂಬಾ ಸಾಫ್ಟಾಗಿರುತ್ತೆ ಹಿಟ್ಟು. ಸಣ್ಣ ಉರಿ ಇಟ್ಕೊಂಡು ಈ ಥರ ಚೆನ್ನಾಗಿ ತಿರುಗಿಸ್ರಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಕೈ ಗಂಟಲ್ಲ, ಹಿಟ್ಟು ಚೆನ್ನಾಗಿ ಬೆಂದಿದೆ. ಹಿಟ್ಟು ಚೆನ್ನಾಗಿ ಬೆಂದರೆ ಹೋಳಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ತೆಳ್ಳು ಬೇಕಾದ್ರೂ ಕೂಡ ಲಟ್ಟಿಸ್ಬೋದು. ಈಗ ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡ್ರು ಕೂಡ ಚೆನ್ನಾಗಿ ಬರುತ್ತೆ. ಈಗ ಚಿಕ್ಕ ಚಿಕ್ಕ ಉಂಡೆ ಮಾಡಿರಿ. ಚಿಕ್ಕ ಉಂಡೆ ಮಾಡಿದರೆ ಎಷ್ಟು ದೊಡ್ಡದು ಹೋಳಿಗೆ ಆಗುತ್ತೆ. ಈಗ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊತಾ ಇದ್ದೀನಿ ನಾನು. ಈಗ ನಾವು ಆವಾಗಲೇ ಚಿರೋಟಿ ರವೆನ ಕಲಸಿಟ್ಟಿದ್ವಲ್ವ, 1 ಗಂಟೆ ನೆನೆಸಿಟ್ಟಿದ್ವಲ್ವ. ಇವಾಗ ಆ ಚಿರೋಟಿ ರವೆ ಕಣಕನ ಸ್ವಲ್ಪ ತೊಗೊಳ್ರಿ. ಈಗ ನಾವು ಒಬ್ಬಟ್ಟಿಗೆ ಹೆಂಗೆ ಮಾಡ್ತೀವಿ ಅದೇ ಥರ ಸ್ವಲ್ಪ ಕಣಕನ ತಗೊಂಡು ಸ್ವಲ್ಪ ಲಟ್ಟಿಸ್ರಿ. ಕೈ ಮೇಲೆ ಕೂಡ ನಾವು ಲಟ್ಟಿಸ್ಕೋಬೋದು. ನಾನು ಲಟ್ಟಣಿಗೆಯಲ್ಲಿ ಲಟ್ಟಿಸ್ತೀನಿ. ಈಗ ನಾವು ಒಬ್ಬಟ್ಟಿಗೆ ಬೇಳೆ ಹೂರಣ ತುಂಬ್ತೀವಿ. ಇದರಲ್ಲಿ ಅಕ್ಕಿ ಹಿಟ್ಟಿನ ಉಂಡೆನ ಹಾಕ್ತೀವಿ, ಅಷ್ಟೇ ವ್ಯತ್ಯಾಸ. ತುಂಬಾ ಚೆನ್ನಾಗಿರುತ್ತೆ ಇದು. ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ಲಟ್ಟಿಸ್ಬೋದು. ಈಗ ಎಲ್ಲ ಕಡೆ ಚೆನ್ನಾಗಿ ಫೋಲ್ಡ್ ಮಾಡಬೇಕು. ನೋಡ್ತಾ ಇದ್ದೀರಲ್ವ, ಇವಾಗ ಈ ಥರ ಮಾಡಿಬಿಟ್ಟು ಕೆಳಗಡೆ ನಾವು ಅಕ್ಕಿ ಹಿಟ್ಟನ್ನ ಹಾಕಬೇಕು. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಲಟ್ಟಿಸ್ಬೇಕು. ಈ ಥರ ಅಕ್ಕಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಬೇಕು. ನೋಡಿ, ಎಲ್ಲೂ ಒಡೆಯೋದೂ ಇಲ್ಲ. ಎಷ್ಟು ತೆಳ್ಳಗೆ ಬೇಕಾದ್ರೂ ಕೂಡ ಲಟ್ಟಿಸ್ಬೋದು. ಒಂಚೂರು ಕಟ್ಟಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿರಿ, ಇವಾಗ ನಾನು ಇಷ್ಟು ತೆಳ್ಳಗೆ ಲಟ್ಟಿಸಿದ್ದೀನಿ. ಇನ್ನೂ ತೆಳ್ಳಗೆ ಕೂಡ ಲಟ್ಟಿಸ್ಕೋಬೋದು. ಇವಾಗ ಹೆಂಚು ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ. ಹೆಂಚು ಬಿಸಿಯಾಗಿದೆ. ಈಗ ಅದಕ್ಕೆ ಎಣ್ಣೆ ಸವರ್ತೀನಿ. ಎಣ್ಣೆ ಸವರಿದ ಮೇಲೆ ಹೆಂಚಿನ ಮೇಲೆ ಹಾಕ್ತೀನಿ. ಇವಾಗ ಸ್ವಲ್ಪ ತುಪ್ಪನೋ ಎಣ್ಣೆನೋ ಏನಾದರೂ ಕೂಡ ಸವರ್ಬೋದು. ನಾನು ತುಪ್ಪ ಸವರ್ತಾ ಇದ್ದೀನಿ.
ಈ ಥರ ಮೇಲೆ ಗುಳ್ಳೆ ಗುಳ್ಳೆ ಬರುತ್ತೆ ನೋಡಿ, ಆವಾಗ ಉಲ್ಟಾ ಮಾಡಿ ಹಾಕ್ರಿ. ತಿರುಗಿಸಿ ಹಾಕಿದ ಮೇಲೂ ಕೂಡ ನಾನು ತುಪ್ಪನ ಸವರ್ತೀನಿ. ನೀವು ಎಣ್ಣೆ ಏನು ಬೇಕಾದ್ರೂ ಕೂಡ ಸವರ್ಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಖಂಡಿತ ನಿಮ್ಮ ಮನೇಲಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಎಷ್ಟು ಬೇಗ ಆಗುತ್ತೆ, ಎಷ್ಟು ತೆಳ್ಳು ಕೂಡ ಮಾಡ್ಕೋಬೋದು, ಅಷ್ಟೇ ಸಾಫ್ಟಾಗಿರುತ್ತೆ. ನಾನು ಎರಡೂ ಕಡೆ ಕೆಂಪಗೆ ಬೇಯಿಸ್ತೀನಿ, ಎರಡೂ ಕಡೆ ತುಪ್ಪ ಹಾಕ್ಬಿಟ್ಟು ಬೇಯಿಸ್ತೀನಿ. ನೀವು ಎಣ್ಣೆ ಕೂಡ ಹಾಕ್ಕೋಬೋದು. ನೋಡಿ, ಎರಡೂ ಕಡೆ ಬೆಂದಿದ್ದಾಯಿತು. ಇವಾಗ ಬಿಳಿ ಹೋಳಿಗೆ ರೆಡಿ ಆಯಿತು. ನೋಡಿದ್ರಲ್ವ ಎಷ್ಟು ಸುಲಭವಾಗಿ ಮಾಡ್ಬೋದು, ನೋಡೋಕ್ಕೆ ಕೂಡ ಎಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಕ್ಯಾಪ್ಸಿಕಮ್ ಮತ್ತು ಸ್ವೀಟ್ ಕಾರ್ನ್ ಕರಿ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿ ಅದೇ ಮಾಡಿದ್ವಿ, ಚೆನ್ನಾಗಿ ಹೊಂದ್ಕೊಂಡಿತ್ತು. ಬಿಳಿ ಹೋಳಿಗೆಗೆ ತುಂಬಾ ಚೆನ್ನಾಗಿತ್ತು. ನೀವು ಯಾವ ಥರ ಬೇಕಾದ್ರೂ ನಾನ್ ವೆಜ್ಜಾ ವೆಜ್ ಕರಿನ ಯಾವ್ದು ಬೇಕಾದ್ರೂ ಮಾಡ್ಬೋದು. ಸ್ವೀಟ್ ಅಂದರೆ ಮಾವಿನ ಹಣ್ಣಿನ ಸ್ವೀಕರಣೆ, ಬಾಳೆಹಣ್ಣಿನ ಸ್ವೀಕರಣೆ ಕೂಡ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ನಾನು ತೋರಿಸ್ತಾ ಇದ್ದೀನಿ ಇವಾಗ ಎಷ್ಟು ಸಾಫ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಈ ಕರಿ ಜೊತೆ ತುಂಬ ಚೆನ್ನಾಗಿತ್ತು. ನಿಮ್ಮ ಮನೇಲಿ ಕೂಡ ಯಾವುದಾದ್ರೂ ಕರಿ ಮಾಡಿಕೊಳ್ರಿ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.